ಸಿದ್ದರಾಮಯ್ಯ ರಾಜೀನಾಮೆ ನೀಡುವಂತಾದರೆ ಮುಂದೇನು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಕೇಂದ್ರ ಸರ್ಕಾರದ ಕಣ್ಸನ್ನೆಯಲ್ಲಿ ನಡೆಯುವ ಜಾರಿ ನಿರ್ದೇಶನಾಲಯ ದೂರು ದಾಖಲಿಸಿಕೊಳ್ಳೋದ್ರೊಂದಿಗೆ ಮುಡಾ ಪ್ರಕರಣ ನಿರ್ಣಾಯಕ ಹಂತ ತಲುಪಿದೆ. ಇತ್ತೀಚಿನ ವರ್ಷಗಳಲ್ಲಿ ಜಾರಿ ನಿರ್ದೇಶನಾಲಯ ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ಮತ್ತೀಗ ಮುಡಾ ಪ್ರಕರಣದಲ್ಲಿ ಹಣ ವರ್ಗಾವಣೆ ವಿಷಯ ಇಲ್ಲದಿದ್ದರೂ ವ್ಯಾಪ್ತಿ ಮೀರಿ ದೂರು ದಾಖಲಿಸಿಕೊಂಡಿರೋದ್ರಿಂದ ಸಿದ್ದರಾಮಯ್ಯ ಅವರ ಬಂಧನ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ. ಬಂಧನದ ಮುಂಚೆ ಅಥವಾ ಆಮೇಲೆ ಸಿದ್ದರಾಮಯ್ಯ ರಾಜೀನಾಮೆಯನ್ನ ನೀಡಬಹುದು.
ನೀವೇ ಹೇಳಿ ನೋಡೋಣ. ವಿರೋಧ ಪಕ್ಷದವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರು ಈಗ ರಾಜೀನಾಮೆ ಕೊಟ್ಬಿಟ್ರೆ ಮುಗಿದೋಗ್ಬಿಡ್ತಾ? ನನ್ನ ರಾಜೀನಾಮೆ ಅನಗತ್ಯವಾಗಿ ಕೇಳ್ತಾ ಇದ್ದಾರಲ್ವಾ? ಅದನ್ನ ತಪ್ಪೇ ಮಾಡಿಲ್ವಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು?
ಈ ರಾಜಕೀಯ ಸ್ಥಿತ್ಯಂತರದ ಮಹತ್ವ ಅಡಗಿರೋದು ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನ ಕೊನೆಗೊಳ್ಳೋದ್ರಲ್ಲಿ ಅಲ್ಲ, ಹಿಂದುಳಿದ ವರ್ಗಗಳ ರಾಜಕೀಯ ಹಳಿ ತಪ್ಪೋದ್ರಲ್ಲಿ ಮಾತ್ರವೂ ಅಲ್ಲ. ಅದಕ್ಕೂ ಮಿಗಿಲಾಗಿ ಸರ್ವ ಜನಾಂಗದ ಶಾಂತಿಯ ತೋಟದಂತಿರುವ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಸೈದ್ಧಾಂತಿಕ ಪ್ರಜ್ಞೆಯ ಕುತ್ತಿಗೆ ಮೇಲೆ ಕಾಲಿಟ್ಟು ಹೊಸಕಿ ಹಾಕೋದ್ರಲ್ಲಿ. ಹಿಂದುಳಿದ ವರ್ಗಗಳನ್ನ ಗುರಿಯಾಗಿಸಿಕೊಂಡಿರೋದು ಸಾಮಾಜಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಜನರನ್ನ ದಾರಿ ತಪ್ಪಿಸಿ ತಮ್ಮ ಹಿಡನ್ ಅಜೆಂಡಾಗಳನ್ನ ಜಾರಿಗೊಳಿಸಲು ಪ್ರಯತ್ನಿಸ್ತಾ ಇರೋದು ಇದು ಮೊದಲೇನಲ್ಲ, ಕರ್ನಾಟಕದಲ್ಲಿ ಮಾತ್ರವೂ ಅಲ್ಲ. ಹಿಂದುಳಿದ ವರ್ಗಗಳು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮೇಲೇಳುವುದು ಮೇಲ್ವರ್ಗಗಳಿಗೆ, ಮುಖ್ಯವಾಗಿ ಬಿಜೆಪಿಯ ಮಾತೃ ಸಂಸ್ಥೆ ಆರ್ಎಸ್ಎಸ್ಗೆ ಯಾವತ್ತೂ ಬೇಕಿರಲಿಲ್ಲ. ಇದಕ್ಕೆ ಮಾಜಿ ಪ್ರಧಾನಿ ವಿಪಿ ಸಿಂಗ್ ಅವರ ನೇತೃತ್ವದ ಸರ್ಕಾರ ಮಂಡಲ ಆಯೋಗದ ವರದಿಯನ್ನ ಒಪ್ಪಿದ ಮರುಕ್ಷಣವೇ ಆರ್ಎಸ್ಎಸ್ ಮತ್ತು ಬಿಜೆಪಿ ದೇಶದುದ್ದಗಲಕ್ಕೂ ಕಾರಿದ ದ್ವೇಷಾಗ್ನಿಗಿಂತಲೂ ಪುರಾವೆ ಬೇಕಿಲ್ಲ. ಇನ್ನು ಮಂಡಲ ರಾಜಕಾರಣದ ವಿರುದ್ಧ ಕಮಂಡಲ ರಾಜಕಾರಣ ನಿರೂಪಣೆ ಸೃಷ್ಟಿಸಿ ದೇಶದ ಕೋಮು ಸೌಹಾರ್ದಕ್ಕೆ ಕೊಳ್ಳಿ ಇಟ್ಟಿದ್ದಕ್ಕಿಂತಲೂ ಮಿಗಿಲಾದ ಸಾಕ್ಷ್ಯ ಬೇಕಿಲ್ಲ. ಅಂದು ಹೊತ್ತಿಕೊಂಡ ಕೋಮು ಸಂಘರ್ಷದ ಕಿಡಿ ಇಂದಿಗೂ ಭಾರತವೆಂಬ ಬಹು ಸಂಸ್ಕೃತಿಯ ಬಹು ಸೊಗಸಾದ ನಾಡನ್ನ ಸುಡುತ್ತಲೇ ಇದೆ ಎನ್ನುವುದನ್ನ ಮರೆಯುವಂತಿಲ್ಲ.
RSSನವರಾಗ್ಲಿ ಬಿಜೆಪಿಯವರಾಗ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥದ್ದನ್ನ ತೋರಿಸಿ ನೋಡೋಣ, ಒಬ್ಬರನ್ನು ತೋರಿಸಿ ನೋಡೋಣ.
ಆರ್ಎಸ್ಎಸ್ ಮತ್ತು ಬಿಜೆಪಿಗೆ ಅಲ್ಪಸಂಖ್ಯಾತರು ಬೇಕಾಗಿಲ್ಲ. ಎಂಥದ್ದೇ ಬಿರುಗಾಳಿ ಬೀಸಿದ್ರೂ ಅಂಬೇಡ್ಕರ್ ಎಂಬ ಹಣತೆ ನಂದೋದಿಲ್ಲ. ಅಂಬೇಡ್ಕರ್ ಎಂಬ ಅರಿವು ಜಾರದ ಹೊರತು ದಲಿತ ವರ್ಗ ಯಾವತ್ತೂ ಇಡಿಯಾಗಿ ತಮ್ಮ ಕಾರ್ಯಸೂಚಿಗಳಿಗೆ ಮಾರು ಹೋಗೋದಿಲ್ಲ ಎನ್ನುವುದು ಆರ್ಎಸ್ಎಸ್ ಮತ್ತು ಬಿಜೆಪಿ ಬಹಳ ಚೆನ್ನಾಗಿ ಗ್ರಹಿಸಿವೆ. ಅದರಿಂದಾಗಿಯೇ ಮೇಲ್ವರ್ಗಗಳ ಹಿತಾಸಕ್ತಿಗಳನ್ನ ಪೊರೆಯಲೆಂದೇ ರಾಷ್ಟ್ರ ರಕ್ಷಣೆ ಮತ್ತು ಸ್ವಯಂ ಸೇವೆ ಹೆಸರಿನಲ್ಲಿ ಜನ್ಮ ತಳೆದಿರುವ ಆರ್ಎಸ್ಎಸ್ ಮತ್ತು ಅದರ ಚುನಾವಣಾ ರಾಜಕೀಯ ವಿಭಾಗವಾಗಿರುವ ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗಗಳನ್ನ ಮತ್ತು ಆದಿವಾಸಿಗಳನ್ನ ಗುರಿ ಮಾಡಿಕೊಂಡಿದೆ. ಹಿಂದುಳಿದ ವರ್ಗಗಳ ನಾಯಕರನ್ನ ಆರ್ಎಸ್ಎಸ್ ಮತ್ತು ಬಿಜೆಪಿ ಯಾವ ರೀತಿಯಲ್ಲಿ ಬೆಂಬಿಡದೆ ಕಾಡುತ್ತವೆ ಎನ್ನುವುದನ್ನ ಇನ್ನಷ್ಟು ಖಚಿತವಾಗಿ ಅರ್ಥ ಮಾಡಿಕೊಳ್ಳಬೇಕಂದ್ರೆ ಒಮ್ಮೆ ಬಿಹಾರ ರಾಜಕಾರಣದ ಕಡೆ ಕಣ್ಣಾಡಿಸಬೇಕು. ಸೈದ್ಧಾಂತಿಕ ಸ್ಪಷ್ಟತೆ ಹೊಂದಿರುವ ಎಂದೂ ಬಿಜೆಪಿ ಜೊತೆ ಕೈಜೋಡಿಸದ ಹಿಂದುಳಿದ ವರ್ಗಗಳ ನಾಯಕ ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲೂ ಪ್ರಸಾದ್ ಯಾದವ್ ತಮ್ಮ ಸಂಧ್ಯಾಕಾಲದಲ್ಲಿ ಜೈಲು ಗೋಡೆಗಳ ನಡುವೆ ನರಳುತ್ತಾ ಇದ್ದಾರೆ. ರಾಜಿಗೆ ರೆಡಿ ಇರುವ ಇನ್ನೊಬ್ಬ ಹಿಂದುಳಿದ ವರ್ಗಗಳ ನಾಯಕ ನಿತೀಶ್ ಕುಮಾರ್ ಈಗಲೂ ಮುಖ್ಯಮಂತ್ರಿ ಕುರ್ಚಿ ಮೇಲೆ ನಳನಳಿಸುತ್ತಿದ್ದಾರೆ. ಆರ್ಎಸ್ಎಸ್ ಮತ್ತು ಬಿಜೆಪಿ ಆದಿವಾಸಿಗಳತ್ತ ಹೆಚ್ಚು ಲಕ್ಷ್ಯ ನೀಡಿವೆ ಎಂಬುದಕ್ಕೆ ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿ ಮಾಡಿರುವುದು ಮಾತ್ರ ಉದಾಹರಣೆಯಲ್ಲ. ಪ್ರಧಾನಿ ನರೇಂದ್ರ ಮೋದಿ ಹಿಂದೆ ಆರ್ಎಸ್ಎಸ್ ಪ್ರಚಾರಕರಾಗಿದ್ದಾಗ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದು ಗುಜರಾತಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವ ನಗರ ಪ್ರದೇಶಗಳಲ್ಲಿ ಅಲ್ಲ, ಬದಲಿಗೆ ಆದಿವಾಸಿಗಳ ಹಾಡಿಗಳಲ್ಲಿ.
ಉಳ್ತಕ್ಕಂಥ ರೈತರಿಗೆ ಯಾರು ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದವರು ದೇವರಾಜ ಅರಸರು. ಕೋರ್ಸ್ ಶ್ರೀಮತಿ ಇಂದಿರಾ ಗಾಂಧಿ ಅವರ ಬೆಂಬಲ ಇತ್ತು, ಅದು ಬೇರೆ ವಿಚಾರ.
ಹಿಂದುಳಿದ ವರ್ಗಗಳ ಮತ್ತು ಕರ್ನಾಟಕ ರಾಜಕಾರಣಕ್ಕೆ ಮರಳುವುದಾದರೆ ಉಳುವವನೇ ಒಡೆಯ ಕಾನೂನು ತಂದು ಭೂರಹಿತ ದಲಿತ ಹಿಂದುಳಿದ ವರ್ಗಗಳಿಗೆ ಶಕ್ತಿ ತುಂಬಿದ ಕಾರಣಕ್ಕೆ ರಾಜಕೀಯವೆಂಬ ಪ್ರಬಲರ ಪಡಸಾಲೆಗೆ ದನಿ ಇಲ್ಲದವರನ್ನು ದೂಡಿದ ದಿವಂಗತ ಡಿ ದೇವರಾಜ ಅರಸು ಅವರನ್ನ ಇಲ್ಲಿನ ಮೇಲ್ವರ್ಗದ ಆಸಾಮಿಗಳು ಪರಿಪರಿಯಾಗಿ ಕಾಡಿದ್ದು ಇತಿಹಾಸದ ಪುಟ ಪುಟಗಳಲ್ಲಿ ದಾಖಲಾಗಿದೆ. ಅವರ ವಿರುದ್ಧ ಪ್ರತಿಪಕ್ಷದವರು ಮತ್ತು ಸ್ವಪಕ್ಷೀಯರು ಜೊತೆ ಜೊತೆಯಾಗಿ ಕತ್ತಿ ಮಸೆದು ನೂರಾರು ಬಾರಿ ಹೈಕಮಾಂಡ್ಗೆ ದೂರು ನೀಡಿ ಕಡೆಗೂ ರಾಜಕೀಯವಾಗಿ ದೇವರಾಜ್ ಅರಸು ಅವರನ್ನ ಮುಗಿಸಿದ್ರು. ಅವರ ನಂತರ ಯಾರು ಬಂದ್ರು, ಹೇಗೆ ಬಂದ್ರು ಎಂಬ ಪ್ರಶ್ನೆಗಳಿಗೆ ಸಿಗುವ ಉತ್ತರಗಳಲ್ಲಿ ಆಗ ನಡೆದ ಷಡ್ಯಂತ್ರ ಕುತಂತ್ರಗಳು ಎಂಥವು ಎನ್ನುವುದು ಅರ್ಥವಾಗುತ್ತವೆ. ನಂತರ ಹಿಂದುಳಿದ ವರ್ಗಗಳ ನಾಯಕರ ಪೈಕಿ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಮತ್ತು ಧರಮ್ ಸಿಂಗ್ ಅಧಿಕಾರ ಉಳಿಸಿಕೊಳ್ಳಲು ದಿನಬೆಳಗಾದ್ರೆ ಪಡಿಪಾಟಲು ಪಟ್ರು. ಬಡವರ ಪರ ಬಂಗಾರಪ್ಪ ಇಟ್ಟ ಹೆಜ್ಜೆಗಳು ಅವರನ್ನ ರಾಜಕೀಯವಾಗಿ ಇನ್ನೆಷ್ಟು ಎತ್ತರಕ್ಕೆ ಬೆಳೆಸಬೇಕಿತ್ತು, ರಾಜಕೀಯವಾಗಿ ಅವರನ್ನ ಇನ್ನಷ್ಟು ದಿನ ಬಾಳಿಸಬೇಕಿತ್ತು. ಆದ್ರೆ ಎರಡೇ ಎರಡು ವರ್ಷಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡ್ರು. ಆಮೇಲೆ ಬಿಜೆಪಿ ಸೇರಿ ಕರ್ನಾಟಕದಲ್ಲಿ ಆ ಪಕ್ಷ ಬೆಳೆಯಲು ಪ್ರಮುಖ ಪಾತ್ರ ವಹಿಸಿದ್ರು. ಬಂಗಾರಪ್ಪ ಅವರಿಂದ ಬಿಜೆಪಿಗೆ ಅನುಕೂಲವಾಯಿತೇ ವಿನಃ ಬಿಜೆಪಿಯಿಂದ ಬಂಗಾರಪ್ಪ ಅವರಿಗೆ ಬಿಡುಗಾಸಿನ ಪ್ರಯೋಜನ ಆಗಲಿಲ್ಲ.
ಬಿಜೆಪಿಯಲ್ಲೂ ಅವರನ್ನ ಮೂಲೆ ಗುಂಪು ಮಾಡಲು ಮೇಲ್ವರ್ಗದ ಮಹಾನಾಯಕರೇ ಕಾರಣರಾದರು. ವೀರಪ್ಪ ಮೊಯ್ಲಿ ಮೀಸಲಾತಿ ಪ್ರಮಾಣವನ್ನ 73%ಕ್ಕೆ ಹೆಚ್ಚಿಸಲು ಪ್ರಯತ್ನಿಸಿದರು. ಬಡವರ ಮಕ್ಕಳು ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವ್ಯಾಸಂಗ ಮಾಡಲು ಪೂರಕವಾಗುವಂತೆ ಸಿಇಟಿ ವ್ಯವಸ್ಥೆಯನ್ನ ಜಾರಿಗೆ ತಂದರು. ವೀರಪ್ಪ ಮೊಯ್ಲಿ ಅವರ ಸರ್ಕಾರ ತಂದ ಸಿಇಟಿ ವ್ಯವಸ್ಥೆ ಇಡೀ ದೇಶಕ್ಕೆ ಮಾದರಿಯಾಯಿತು. ತಂತ್ರಜ್ಞಾನ ಕ್ಷೇತ್ರಕ್ಕೆ ಒತ್ತು ನೀಡಿದ್ರು. ಬೆಂಗಳೂರು ಸಿಲಿಕಾನ್ ಸಿಟಿಯಾಗಲು ಅಡಿಗಲ್ಲಿಟ್ಟವರೇ ವೀರಪ್ಪ ಮೊಯ್ಲಿ. ಅದರ ಖ್ಯಾತಿ ಹೋಗಿದ್ದು ಎಸ್ಎಂ ಕೃಷ್ಣ ಅವರಿಗೆ. ಜಾತಿ ಬಲ ಇಲ್ಲದ ಕಾರಣಕ್ಕೆ ವೀರಪ್ಪ ಮೊಯ್ಲಿ ಕೂಡ ತೆರೆಗೆ ಸರಿಬೇಕಾಯಿತು. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿ ಮಾಡಿಕೊಂಡು ರಚಿಸಿದ ಸರ್ಕಾರದಲ್ಲಿ ಹಿಂದುಳಿದ ವರ್ಗದ ನಾಯಕರಾದ ಧರಮ್ ಸಿಂಗ್ ಮುಖ್ಯಮಂತ್ರಿಯಾದರು, ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಯಾದರು. 2 ವರ್ಷಗಳ ಅವಧಿಯಲ್ಲಿ ಈ ಇಬ್ಬರನ್ನ ರಾಜಕೀಯವಾಗಿ ಆಪೋಷಣ ತೆಗೆದುಕೊಂಡವರು ಯಾರು ಎನ್ನುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಹೀಗೆ ಹಿಂದುಳಿದ ವರ್ಗಗಳ ನಾಯಕರನ್ನ ಮತ್ತು ಹಿಂದುಳಿದ ವರ್ಗಗಳ ಹಿತಾಸಕ್ತಿಯನ್ನ ಮಟ್ಟ ಹಾಕಲು ನಿರಂತರವಾದ ಪ್ರಯತ್ನ ನಡೆಯುತ್ತಲೇ ಇದೆ. ಅವರ ಮಧ್ಯೆಯೂ ಸಿದ್ದರಾಮಯ್ಯ ಎಲ್ಲಾ ವಿರೋಧಗಳನ್ನ ಮೆಟ್ಟಿ ನಿಂತು 2 ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಇದೇ ನಿಜವಾದ ಸಂಘರ್ಷ. ಒಂದೆಡೆ ಆರ್ಎಸ್ಎಸ್, ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ಒಂದು ವರ್ಗದಿಂದ ಹಿಂದುಳಿದ ವರ್ಗಗಳ ನಾಯಕರನ್ನ ಮತ್ತು ಹಿತಾಸಕ್ತಿಯನ್ನ ಮಟ್ಟ ಹಾಕುವ ಯತ್ನ, ಇನ್ನೊಂದೆಡೆ ಸಿದ್ದರಾಮಯ್ಯ ಅವರಿಂದ ಮೆಟ್ಟಿ ನಿಲ್ಲುವ ಪ್ರಯತ್ನ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಶ್ರೇಷ್ಠವಾದಂತಹ ಸಂವಿಧಾನವನ್ನು ಕೊಟ್ಟರು. ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನ ಇಡೀ ದೇಶದ ಜನರಿಗೆ ಅನ್ವಯ ಆಗಬೇಕು ಅಂತ ಹೇಳಿ ಹೇಳಿದ್ರು. ಸಮ ಸಮಾಜ ನಿರ್ಮಾಣ ಆಗ್ಬೇಕು.
ಸಿದ್ದರಾಮಯ್ಯ ಸಂವಿಧಾನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಸದಾ ಸ್ಮರಿಸುತ್ತಾರೆ. ಸಂವಿಧಾನವೇ ನಮ್ಮ ಸಿದ್ಧಾಂತ ಎನ್ನುತ್ತಾರೆ. ಆರ್ಎಸ್ಎಸ್ ಮತ್ತು ಬಿಜೆಪಿ ಸಂವಿಧಾನ ವಿರೋಧಿಗಳು ಎನ್ನುವುದನ್ನ ಸಾಕ್ಷ್ಯ ಸಮೇತ ಸಾಬೀತು ಮಾಡುತ್ತಿರುತ್ತಾರೆ. ಬುದ್ಧನ ಶಾಂತಿ ಮಂತ್ರವನ್ನ ಪಠಿಸುತ್ತಾ ಆರ್ಎಸ್ಎಸ್ ಮತ್ತು ಬಿಜೆಪಿ ಸಮಾಜದಲ್ಲಿ ಕೋಮು ಸಂಘರ್ಷ ಸೃಷ್ಟಿಸಿ ಅಶಾಂತಿಗೆ ಎಡೆ ಮಾಡಿಕೊಡ್ತಾವೆ ಎಂದು ಒತ್ತಿ ಹೇಳುತ್ತಿರುತ್ತಾರೆ. 12ನೇ ಶತಮಾನದಲ್ಲೇ ಸಮಸಮಾಜದ ಕಲ್ಪನೆಯನ್ನ ನೀಡಿದ ಬಸವಣ್ಣನನ್ನ ಅಡಿಗಡಿಗೂ ಹಾಡಿ ಹೊಗಳಿ ಆರ್ಎಸ್ಎಸ್ ಮತ್ತು ಬಿಜೆಪಿಯ ಅಜೆಂಡಾವೇ ಅಸಮಾನತೆ ಎಂದು ಅರಿವು ಮೂಡಿಸುತ್ತಿರುತ್ತಾರೆ. ಸಿದ್ದರಾಮಯ್ಯ ಮಾತುಗಳಲ್ಲಿ ಕುವೆಂಪು, ನಾರಾಯಣಗುರು ಮತ್ತಿತರ ಮಹನೀಯರ ಸಾರ ಸಂದೇಶಗಳು ಹರಿದು ಬರುತ್ತಲೇ ಇರುತ್ತವೆ.
ಇದಲ್ಲದೆ ನರೇಂದ್ರ ಮೋದಿ ಅವರ ನೀತಿ ನಿಲುವುಗಳನ್ನ ಕಟು ಶಬ್ದಗಳಿಂದ ಟೀಕಿಸ್ತಾರೆ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ನಿರಂತರವಾಗಿ ಮಾಡ್ತಾ ಇರುವ ಅನ್ಯಾಯದ ವಿರುದ್ಧ ದಾಖಲೆ ಸಮೇತ ವಿವರಿಸ್ತಾರೆ. ಎಲ್ಲದರಲ್ಲೂ ಇಷ್ಟು ಸ್ಪಷ್ಟತೆ ಇರುವ ಮತ್ತೊಬ್ಬ ಮುಂಚೂಣಿ ನಾಯಕ ರಾಜ್ಯ ರಾಜಕಾರಣದಲ್ಲಿ ಇಲ್ಲ ಎನ್ನುವುದು ಸತ್ಯ. ಅಹಿಂದ ವರ್ಗಗಳು ಕಾಂಗ್ರೆಸ್ ಪಕ್ಷವನ್ನ ಮೊದಲಿನಿಂದಲೂ ಬೆಂಬಲಿಸಿವೆಯಾದರೂ 2006ರಿಂದ ಈಚೆಗೆ ಮೊದಲ ಬಾರಿಗೆ ಜೆಡಿಎಸ್ ಜೊತೆ ಸೇರಿ ಬಿಜೆಪಿ ಸರ್ಕಾರ ಮಾಡಿದ ನಂತರ, ಗಣಿ ಲಾಬಿ ಶುರುವಾದ ನಂತರ, ಆಪರೇಷನ್ ಕಮಲ ಆರಂಭಿಸಿದ ನಂತರ ಬಿಜೆಪಿ ಚುನಾವಣೆಗಳಿಗೆ ಅಪಾರ ಪ್ರಮಾಣದ ಹಣ ಖರ್ಚು ಮಾಡುವ ಸಂಸ್ಕೃತಿ ಹುಟ್ಟುಹಾಕಿದ ನಂತರ ಅಹಿಂದ ವರ್ಗಗಳು ಸ್ವಲ್ಪ ಮಟ್ಟಿಗೆ ಚದುರಿವೆ. ಅವು ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಕಡೆ ಹೋಗದೇ ಇರಲು ಇರುವ ಏಕೈಕ ತಡೆಗೋಡೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಪಕ್ಷ ಬಿಟ್ಟ ನಂತರ ಜೆಡಿಎಸ್ ಗಳಿಸಿದ ಅತಿ ಹೆಚ್ಚು ಸೀಟುಗಳೆಂದರೆ 40. 2013ರಲ್ಲಿ ಸಿದ್ದರಾಮಯ್ಯ ಅವರ ಸೈದ್ಧಾಂತಿಕ ಸ್ಪಷ್ಟತೆ ಮತ್ತು ಚುನಾವಣಾ ರಾಜಕಾರಣದ ಸಾಮರ್ಥ್ಯ ಎರಡನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಆರ್ಎಸ್ಎಸ್ ಮತ್ತು ಬಿಜೆಪಿ ಕಡೆಯಿಂದ ಹೆಚ್ಚು ಕಮ್ಮಿ
ಜೆಡಿಎಸ್ನವರಲ್ಲ, ಬಿಜೆಪಿಯವರಲ್ಲ ಇದ್ರ ಮಾಡಿರ್ತಕ್ಕಂಥದ್ದು. ಜನರ ಆಶೀರ್ವಾದದಿಂದ ಮಾಡಿದ್ದೀವಿ. ನಮ್ಮ ಸರ್ಕಾರವನ್ನು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
2013ರಿಂದಲೂ ಸಿದ್ದರಾಮಯ್ಯ ಮೇಲ್ಜಾತಿ ವಿರೋಧಿ ಎಂಬ ನಿರೂಪಣೆ ಎಳೆಯುವ ಪ್ರಯತ್ನಗಳಾಗುತ್ತಲೇ ಇವೆ. 2018ರ ವಿಧಾನಸಭಾ ಚುನಾವಣೆಗೂ ಮುನ್ನ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಷಯ ಇಟ್ಟುಕೊಂಡು ಸಿದ್ದರಾಮಯ್ಯ ಲಿಂಗಾಯತ ವಿರೋಧಿ ಎಂಬ ಜನಾಭಿಪ್ರಾಯ ರೂಪಿಸಲು ಪ್ರಯತ್ನಿಸಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯೂ ಕೂಡ ಆಗಿತ್ತು.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಾವು ಮಾಡಿದ್ದು ಹಿಂದುಳಿದವರಿಗೆ, ದಲಿತರಿಗೆ ಒಂದು ದೊಡ್ಡ ಸಂಘಟನೆ ಆಗಬೇಕು ಅಂತ. ಆ ಸಂಘಟನೆ ನೋಡ್ತಿದ್ದಂಗೆ ಬೆಚ್ಚಿ ಬಿದ್ದೋಗಿದ್ದಾರೆ ಅಂತ ಸಾಕ್ಷಿ ಇವತ್ತು ಅವ್ರು ರಿಯಾಕ್ಷನ್ ಕೊಡ್ತಿರೋದಕ್ಕೆ.
ಇನ್ನು ಕೆಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ರೂಪಿಸಿದ್ದು ಕೇವಲ ಸ್ವಪಕ್ಷೀಯರನ್ನ ಅಣಿಯಲು ಮಾತ್ರವಲ್ಲ, ಮೆಲ್ಲಗೆ ಕುರುಬರ ಮತಬುಟ್ಟಿಗೆ ಕೈ ಹಾಕುವ ಪ್ರಯತ್ನವಾಗಿತ್ತು. ಇದಾದ ಮೇಲೆ ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬ ಹೋರಾಟಕ್ಕೆ ಕಾವು ಕೊಟ್ಟಿದ್ದರಲ್ಲೂ ಇದ್ದದ್ದು ಟಾರ್ಗೆಟ್ ಸಿದ್ದರಾಮಯ್ಯ ಎಂಬ ಅಜೆಂಡಾವೇ. ಅದಾದ ಮೇಲೂ ರಾಜ್ಯದ ಅತಿ ದೊಡ್ಡ ಹಿಂದುಳಿದ ಜಾತಿಯಾದ ಕುರುಬ ಸಮುದಾಯದ ಮತಗಳು ಬಿಜೆಪಿ ಕಡೆ ಹೋಗದಂತೆ ತಡೆದು ನಿಲ್ಲಿಸಿರುವವರು ಸಿದ್ದರಾಮಯ್ಯ. ಪ್ರಮುಖವಾಗಿ ಇದೇ ಸಿದ್ದರಾಮಯ್ಯ ಕಾರಣಕ್ಕೆ 2023ರಲ್ಲಿ ಬಿಜೆಪಿ ಅಧಿಕಾರ ಕಳೆದುಕೊಳ್ಳಬೇಕಾಯಿತು. ಅವರು ಹಲವು ತೊಡಕುಗಳ ನಡುವೆಯೂ 5 ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಿದ್ರು. ಜಾತಿ ಜನಗಣತಿ ಬಗ್ಗೆ ಗಟ್ಟಿ ದನಿಯಲ್ಲಿ ಮಾತನಾಡಲು ಆರಂಭಿಸಿದ್ರು. ದೆಹಲಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಾಡ್ತಾ ಇರುವ ಅನ್ಯಾಯವನ್ನ ಬಹಿರಂಗಗೊಳಿಸಿದ್ರು. ಇಂಥ ಸೈದ್ಧಾಂತಿಕ ಸ್ಪಷ್ಟತೆ, ಆಳವಾದ ವಿಷಯ ಜ್ಞಾನ, ದೊಡ್ಡ ಪ್ರಮಾಣದ ಜನಬೆಂಬಲ ಇರುವ ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಮುಗಿಸದೆ ಕರ್ನಾಟಕದಲ್ಲಿ ತಮ್ಮ ಆಟ ನಡೆಯುವುದಿಲ್ಲ ಎನ್ನುವುದು ಆರ್ಎಸ್ಎಸ್ ಮತ್ತು ಭಾರತೀಯ ಪಕ್ಷಗಳಿಗೆ ತುಂಬಾ ಚೆನ್ನಾಗಿ ಮನವರಿಕೆಯಾಗಿದೆ. ಜೊತೆಗೆ ಜೆಡಿಎಸ್ ನಾಯಕರಾದ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರಿಗೂ ಗೊತ್ತಿದೆ. ಅದೇ ಕಾರಣಕ್ಕೆ ಈಗ ಬಹಿರಂಗವಾಗಿಯೇ ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿ ಅಖಾಡ ಪ್ರವೇಶಿಸಿವೆ. ಸಿದ್ದರಾಮಯ್ಯ ರಾಜೀನಾಮೆ ಆರ್ಎಸ್ಎಸ್, ಬಿಜೆಪಿ ಮತ್ತು ಜೆಡಿಎಸ್ ಸಂಘಟಿತ ಹೋರಾಟಕ್ಕೆ ಸಿಕ್ಕಿರುವ ಮೊದಲ ಯಶಸ್ಸು. ರಾಜಕಾರಣದಲ್ಲಿ ಕೆಲವೊಮ್ಮೆ ಆಟವನ್ನ ಶುರು ಮಾಡಬಹುದು, ಆದರೆ ನಾವು ಅಂದುಕೊಂಡಂತೆ ಕೊನೆಗಾಣಿಸಲು ಸಾಧ್ಯವಾಗೋದಿಲ್ಲ. ಆ ರೀತಿ ಏನಾದರೂ ಆದರೆ ಮಾತ್ರ ಸಿದ್ದರಾಮಯ್ಯ ಈಗಿನ ಹೋರಾಟದಲ್ಲಿ ಗೆಲ್ಲಲು ಸಾಧ್ಯ. ಇಲ್ಲದಿದ್ದರೆ ಅವರು ದುರಂತ ನಾಯಕ ಆಗುವುದನ್ನ ಯಾರೂ ತಪ್ಪಿಸಲಾರರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.